Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಬಟ್ಟೆದು ಪ್ಯಾಕಿಂಗ್ ಎಲ್ಲ ಆಗಿದೆ ನೋಡಿ, ಈ ಥರ ಆಗಿದೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಅಮ್ಮರ ಮನೆಗೆ ಹೋಗ್ತಾ ಇರೋದು ಊರಿಗೆ. ಆ ಹಬ್ಬಕ್ಕೆ ಹೋಗ್ತಾ ಇರೋದು. 4-5 ದಿವಸ ಅಲ್ಲೇ ಇರ್ತೀನಿ. ಅಲ್ಲೂ ಹೋಗಿ ವೀಡಿಯೋಗಳೆಲ್ಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸಿಂಪಲಾಗಿ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ಮನೆಯೂ ಎಲ್ಲ ಕ್ಲೀನ್ ಆಗಿದೆ. ನಾವು 4 ದಿವಸ ಆಗುತ್ತಲ್ಲ ಬರೋದು, ಹಂಗಾಗಿ ಮನೆಯೆಲ್ಲ ಕ್ಲೀನ್ ಆಗಿದೆ. ಇವತ್ತು ಹೊರಡಬೇಕು. ಬನ್ನಿ, ಇವಾಗ ಹೊರಡೋಣ. ಈಗ ನಮ್ಮ ಮಕ್ಕಳು ಗೊಂಬೆ ತಗೊಂಡು ಹೋಗೋಣ ಅಂತ ಹಠ ಮಾಡ್ತಾಯಿದ್ರು. ನಾನು ಬೇಡ ಬೇಡ ಅಂತ ಹೇಳ್ತಾಯಿದ್ದೆ, ಆದರೂ ಅವ್ರು ಹಠ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ನನ್ನ ಮಗಳು ಆಚೆಗೆ ತೊಗೊಂಡೋಗ್ಬಿಟ್ಟಿದ್ದಾಳೆ. ಇನ್ನು ಇವಾಗ ಹೊರಟಿದ್ದೀವಿ ನೋಡಿ, ಲಗೇಜೆಲ್ಲ ಪ್ಯಾಕ್ ಆಯಿತು. ಈಗ ತಗೊಂಡು ಹೊರಡಬೇಕು. ನಾನಿಲ್ಲಿ ಬ್ಲ್ಯಾಕ್ ಕಲರ್ ಟಾಪ್ ಹಾಕ್ಕೊಂಡು ವೈಟ್ ಕಲರ್ ಲೆಗ್ಗಿನ್ ಹಾಕ್ಕೊಂಡಿದ್ದೀನಿ. ಟ್ರಾವೆಲ್ ಮಾಡಬೇಕಂದ್ರೆ ಆರಾಮಾಗಿರೋ ಟಾಪ್ ಹಾಕ್ಕೊಬೇಕು ಅಂದ್ಕೊಂಡು. ಒಂದು 3 ಅವರ್ ಆಗುತ್ತೆ, 3-4 ಅವರ್ ಆಗಿಬಿಡುತ್ತೆ ನಮ್ಮ ಅಮ್ಮರ ಮನೆಗೆ ಊರಿಗೆ ಹೋಗೋಕ್ಕೆ. ಅದಕ್ಕೆ ನಾನು ಈ ಥರ ಕಂಫರ್ಟಬಲ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಹೊರಡೋಣ ಬನ್ನಿ. ಈಗ ಟೈಮು ಒಂದು 7:45 ಆಗಿತ್ತು ಅನ್ಕೊತೀನಿ. 7, 7:45, 7:30. ಇವಾಗ ಬಿಸಿಲು ಬಂದಿದೆ, ಲೈಟಾಗಿ ಹೋಗ್ತಾ ಇದ್ದೀನಿ. ನನಗೆ ಏನಂದರೆ ಗಿಡಗಳಿಗೆ ನೀರು ಹಾಕೋರು ಇರಲ್ಲ, 4-5 ದಿನ ಹೋಗಬೇಕು, ಏನು ಮಾಡೋದಪ್ಪ ಅಂತ ಯೋಚನೆ ಬಂದುಬಿಟ್ಟಿತ್ತು ನನಗೆ. ಇವಾಗ ಕಾರ್ ಮಾಡಿಕೊಂಡು ಬಸ್ ಸ್ಟಾಪ್ ತನಕ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಅವ್ರ ಫ್ಯಾಮಿಲಿ, ಇನ್ನೊಂದು ತಂಗಿ ಅವ್ರ ಫ್ಯಾಮಿಲಿ, ನಾನು, ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಬಸ್ ಸ್ಟಾಪಲ್ಲಿ ಹೋಗ್ಬಿಟ್ಟು ಬಸ್ಸಿಗೆ ಹೋಗೋದು. ಇವಾಗ ಹೋಟೆಲ್ಗೆ ಬಂದ್ವಿ. ಟಿಫನ್ ಏನು ಮಾಡಿರಲಿಲ್ಲ ನಾವು. ಮೈಸೂರಲ್ಲಿ ಬಂದು ಹೋಟೆಲಲ್ಲಿ ಟಿಫನ್ ಮಾಡ್ತಿದ್ವಿ. ಟಿಫನ್ ಮಾಡ್ಕೊಂಡು ಇವಾಗ ನಮ್ಮೂರಿಗೆ ಬಸ್ ಹತ್ತಬೇಕು. ನಾವು ಮೂರು ಬಸ್ ಹತ್ತಬೇಕು ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಂದ್ರೆ. ಇವಾಗ ನೋಡಿ, ಮಸಾಲೆ ದೋಸೆ ತೊಗೊಂಡಿದ್ವಿ. ಎಲ್ಲರೂ ಮಸಾಲೆ ದೋಸೆ ತೊಗೊಂಡಿದ್ವಿ. ನನ್ನ ತಂಗಿಯವರು ಇಡ್ಲಿ ಏನೋ ತೊಗೊಂಡಿದ್ರು. ಹಂಗೆ ಒಂದು ದೋಸೆ ತಿಂದು ಟೀ ಕುಡಿದು ಇವಾಗ ಹೊರಟ್ವಿ. ಮತ್ತೆ ನಮ್ಮ ಅಮ್ಮನ ಮನೆಗೆ ಬಸ್ ಹತ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಬಸ್ಸು ಚೇಂಜ್ ಮಾಡಬೇಕಲ್ಲ ಬಸ್ಸು, ಆಮೇಲೆ ಆಟೋದಲ್ಲಿ ಹೋಗ್ಬೇಕು. 4 ಅವರ್ ಆಗುತ್ತೆ ಜರ್ನಿ. ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಂದ್ವಿ ಇವಾಗ ಅಮ್ಮನ ಮನೆಗೆ. ಮನೆ ಈ ಥರ ಇದೆ ಅಂತ ಬೇಜಾರು ಮಾಡ್ಕೊಬೇಡಿ, ನಮ್ಮದು ತುಂಬ ಹಳೆ ಮನೆ. ನಮ್ಮಮ್ಮ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you for watching.